ಅನಾಥ ಮಗುವಾಗಿ ನಾವು, ಅಪ್ಪನು ಅಮ್ಮನೂ ಇಲ್ಲ, ಯಾರು ಇಲ್ಲ, ನಾನು ನಮ್ಮ ತಮ್ಮ ಇಬ್ಬರೇ. ಶಿವು ಪುಟ್ಟ, ಊಟ ಮಾಡು, ಊಟ ಮಾಡಿ ಹೊರಗಡೆ ಹೋಗೋಣ. ನಾವಿಬ್ಬರೇ ಇದ್ರೆ ಬರೇ ನಮಗೆ ಅಪ್ಪ ಅಮ್ಮನೇ ನೆನಪಿಗೆ ಬರ್ತಾರೆ. ಬೇಗ ಬೇಗ ಉಣ್ಣು, ಹಸುವು ಅಂತ ಇದೆಯಲ್ಲ, ಬೇಗ ಬೇಗ ಉಣ್ಣು ಬಂಗಾರ.
ಆಯ್ತು ಅಕ್ಕ, ಆಯ್ತು.
ಪ್ರೀತಿ, ಶಿವು ಊಟ ಮಾಡಿದ್ರಿ? ಹಾ ಹಾ ಮಾವ, ನಂದು ಊಟ ಆಯ್ತು. ಶಿವ ಊಟ ಮಾಡ್ಸತ್ತೀನಿ ಮಾವ. ಅವಂಗಪ್ಪ ಅಮ್ಮ ತುಂಬಾ ನೆನಪಿಗೆ ಬರತ್ತಾರಂತ ಅಳತಿದ್ದ, ಅದಕ್ಕ ಮಾವ. ಅಯ್ಯೋ ಶಿವು, ಅಳ್ಬೇಡ, ನಾನಿವಾಗ ನಿಮ್ಮಪ್ಪ ಅಂತ ಅನ್ಕೋ ಅಂತ ಹೇಳಿದ್ನಲ್ಲ. ಊಟ ಮಾಡು ಬಾ.
ಸರಿ ಮಾಮ.
ಪ್ರೀತಿ, ಅಲ್ಲಿ ಹೊರಗಡೆ ಕುಂತಿರ್ತೀನಿ ಬಾರಮ್ಮ. ಸರಿ ಮಾವಯ್ಯ. ಪಾಪ ಅಲ್ಲ, ನನ್ನ ತಮ್ಮಗೆ ಹೆಂಗೆ ಆಕ್ಸಿಡೆಂಟ್ ಆಯ್ತು? ಪಾಪ ಅವನು ನನ್ನ ಚಿಕ್ಕಪ್ಪನ ಮಗ. ನನ್ನ ಚಿಕ್ಕಪ್ಪನ ಮಗ ಅಂದ್ರೆ ನನಗೆ ಸ್ವಂತ ತಮ್ಮ ಇದ್ದಂಗಿದ್ದ. ಏನ ಕಷ್ಟ ಬಂದರೂ ನನಗೆ ಎಷ್ಟು ಸಹಾಯ ಮಾಡಿದಾನ. ಆದ್ರೆ ಈಗ ಅವನ ಮಕ್ಕಳನ್ನ ಅನಾಥವಾಗಿಟ್ಟ ಬಿಟ್ಟಾರು. ಅವ್ರನ್ನ ನಾನು ನೋಡ್ಕೋಬೇಕು. ನನಗೂ ಹೆಂಗೋ ಮಕ್ಕಳು ಮರಿ ಯಾರು ಇಲ್ಲ, ಅದಕ್ಕೆ ಇವ್ರನ್ನಾದ್ರೂ ಚಂದಾಗ ನೋಡ್ಕೋಬೇಕು. ಅವ್ನು ನಾನು ಮಾಡಿರೋ ಸಹಾಯನ ಇವ್ರ ರೂಪದಾಗಾದ್ರೂ ತೀರಿಸ್ಲಿ ಅಂತ ಹೇಳಿ ಆ ದೇವರ ಇವ್ರನ್ನ ಇಲ್ಲಿ ಕಳಿಸಿದಾರಂತ ಅನ್ಕೋತೀನಿ. ಇವ್ರು ನಾನು ಚೆನ್ನಾಗಿ ನೋಡ್ಕೋಬೇಕು. ಶಿವು ಅಳ್ಬೇಡ, ಬಡ ಬಡ ಊಟ ಮಾಡು. ಅಲ್ಲಿ ಮಾವಯ್ಯ ಕರೆದಿದ್ದಾರೆ, ಅಲ್ಲಿಗೆ ಹೋಗೋಣ ಬಾ.
ಸರಿ ಅಕ್ಕ.
ಯಾಕ್ರಿ ಸಪ್ಪಗ ಕುಂತರಿ, ಏನಾಯ್ತು? ಅಲ್ಲ, ನನ್ನ ಚಿಕ್ಕಪ್ಪನ ಮಗ, ನನ್ನ ತಮ್ಮ, ಅವನಿಗೆ ಯಾಕೆ ಹಿಂಗಾತ? ಅವನಿಗೆ ಹಿಂಗಾಕತ್ತಂತ ನಾನು ಅನ್ಕೊಂಡೇ ಇರಲಿಲ್ಲ. ಸರೋಜ, ಇಲ್ಲ, ಈ ಮಕ್ಕಳಿಗೆ ಹಿಂಗಾಕತ್ತಂದ್ರ ನನಗ ನಂಬಕ್ಕಾಗಲ್ದು. ಆ ದೇವ್ರ ಅವ್ನ ಋಣ ತೀರಿಸ್ಲಿ ಅಂತೇಳಿ ಆ ಮಕ್ಕಳ ಮಕ್ಕಳನ್ನ ನನ್ನಂತೆ ಕಳ್ಸ್ಯಾನಂತ ಅನಿಸತಿ. ನಿನಗೆ ಹೆಂಗ ಅನಿಸತಿ? ಹೌದ್ರಿ, ಅದಕ್ಕೆ ಇರಬೇಕು. ನಮ್ಮ ಇಬ್ಬರದ ಕಷ್ಟ ನೋಡೋಕ್ಕಾಗತ್ತ ಆ ದೇವರು ಅವರಿಬ್ಬರನ್ನು ಇಲ್ಲಿ ಕಳ್ಸ್ಯಾನ ಅನಿಸತಿ. ಅವರಪ್ಪ ಅಮ್ಮ ಇಲ್ಲದ ಕಾಲಕ್ಕೆ ನಮ್ಮಂತೆ ಬಂದಾರ ಪಾಪ, ಅವರಿಗೆ ನಾವ ಸಹಾಯ ಮಾಡ್ಬೇಕ್ರಿ. ಬಂದೆ ಮಕ್ಕಳ, ಬರ್ರಿ ಇಲ್ಲಿ ಕುಂದ್ರ ಬರ್ರಿ. ನಿಮ್ಮನ್ನ ಏನೋ ಕೇಳಬೇಕು, ಒಂದು ಸ್ವಲ್ಪ ಹೇಳಂತ್ರ ಬರ್ರಿವ, ಕುಂದ್ರ ಬರೀಲಿ. ಏನ್ ಮಾವಯ್ಯ, ಅವಾಗ ಏನೋ ಕೇಳ್ತೀನಿ ಅಂದಿದ್ರಿ, ಏನ್ ಕೇಳಿ? ನಂಗೆ ಏನು ಗೊತ್ತಿರೋದನ್ನ ಹೇಳ್ತೀನಿ ಮಾವಯ್ಯ. ನೋಡು, ನಾ ಕೇಳಿದ್ಮ್ಯಾಗ ನೀನು ಅಳಬಾರ್ದು, ಎಲ್ಲನೂ ಕರೆಕ್ಟಾಗಿ ನನಗೆ ಹೇಳಬೇಕು, ಸರಿನಾ? ಆಯ್ತು ಮಾವಯ್ಯ, ನೀವೇನು ಕೇಳಿದ್ರು ನಾನು ಹೇಳ್ತೀನಿ, ಕೇಳಿ ಮಾವಯ್ಯ. ನಿಮ್ಮಪ್ಪ ಅಮ್ಮ ನೀವು ಬರ್ಬೇಕಾದ್ರೆ ಹೆಂಗೆ ಆಕ್ಸಿಡೆಂಟ್ ಆಯಿತು, ಹೆಂಗಾಯ್ತು ಅಂತ ನಂಗೆಲ್ಲ ವಿವರಣೆ ಮಾಡಿ ಹೇಳ್ತೀವ? ಅದ ಮಾವಯ್ಯ, ಹೇಳ್ತೀನಿ ಮಾವಯ್ಯ. ನಾನು, ನಮ್ಮಪ್ಪ, ಶಿವ, ಅಮ್ಮ ಎಲ್ಲರೂ ಕಾರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ವಿ ಅಂತ ಹೇಳಿದ್ನಲ್ಲ ಮಾವಯ್ಯ, ಹೋಗಿ ಬರ್ತಾ ಇದ್ವಿ. ಆವಾಗ ಒಂದು ದೊಡ್ಡ ಲಾರಿ ಮಾವಯ್ಯ, ತುಂಬ ದೊಡ್ಡದು, ಅದು ಬಂದು ಜೋರಾಗಿ ನಮಗೆ ಗುದ್ದು ಬಿಡ್ತು. ಆವಾಗ ಅಪ್ಪ ಅಮ್ಮ ನಮ್ಮನ್ನ ತಪ್ಪಿದ್ರು, ನಾನು ಶಿವ ಹೊರಗಡೆ ಬಿಟ್ಬಿಟ್ವಿ. ಆವಾಗ ಅಪ್ಪ ಅಮ್ಮ ತೆಗಿಬೇಕು ಅನ್ನೋ ಅಷ್ಟರಲ್ಲಿ ಇನ್ನೊಂದು ಗಾಡಿ ಬಂದು ಅಪ್ಪ ಅಮ್ಮ ಗುದ್ದಿ ಅವರು ಕೆಳಗಡೆ ಬಿಟ್ಬಿಟ್ರು. ಅಪ್ಪ ಅಮ್ಮ ಅಪ್ಪ ಅಮ್ಮ.
ಅಪ್ಪ ಅಮ್ಮ ಅಕ್ಕ, ನಂಗಪ್ಪ ಅಮ್ಮ ಬೇಕು ಅಕ್ಕ, ಅಕ್ಕ.
ಶಿವು ಅಪ್ಪ ಅಮ್ಮ ಬೇಕು ಅಂತ ತುಂಬಾನೇ ಹೇಳ್ತಾ ಇದ್ದೆ ಮಾವಯ್ಯ. ನಾನು ಅಳ್ತಾ ಇದ್ದೆ, ಅಪ್ಪ ಅಮ್ಮನ ಕಾಪಾಡಬೇಕು ಅಂತ ಹೋಗ್ಬೇಕು ಅಂತ ಅನ್ಕೊಂಡ್ರೆ ಯಾರು ಅವ್ರನ್ನ ಕಾಪಾಡೋಕೆ ಬರಲಿಲ್ಲ ಮಾವಯ್ಯ.
ಅಪ್ಪ ಅಪ್ಪ ಅಮ್ಮ ಅಪ್ಪ ಅಕ್ಕ, ನಂಗಪ್ಪ ಅಮ್ಮ ಬೇಕು ಅಕ್ಕ, ಕರ್ಕೊಂಬ ಅಕ್ಕ, ಹೋಗು ಅಕ್ಕ.
ನಾನು ನೋಡಿದ್ರೆ ಆಯ್ತು ಅಂತ ಮುಂದೆ ಹೋಗ್ತಾ ಇದ್ದೆ, ಆದ್ರೆ ಅಷ್ಟೊತ್ತಿಗೆ ಯಾರೋ ಬಂದ್ರು. ಅಮ್ಮ ಅಮ್ಮ, ನಾನು ಇದ್ದೀನಿ ಅಮ್ಮ, ನಿಮ್ಗೆ ಏನಾಗಕ್ಕೂ ನಾನು ಬಿಡಲ್ಲ ಅಮ್ಮ. ಅಮ್ಮ ಅಪ್ಪ, ನಾನಿದ್ದೀನಿ, ನಿಮ್ಮನ್ನು ನಾನು ಕಾಪಾಡ್ತೀನಿ. ಯಾರಮ್ಮ ಅವರು? ಯಾರು ಬಂದ್ರು? ಅವ್ರು ಯಾರು ಅಂತ ಗೊತ್ತಿಲ್ಲ ಮಾವಯ್ಯ, ಅದೇ ಅವ್ರು ಬಂದು ನಮ್ಮನ್ನು ಹೋಗೋಕ್ಕೆ ಬಿಡಲಿಲ್ಲ ಮಾವಯ್ಯ.
ಅಯ್ಯೋ, ಎಂಥ ಆಕ್ಸಿಡೆಂಟು! ಈ ಮಕ್ಕಳು ಉಳಿದಿದ್ದಾರೆ ಅಂದರೆ ಆ ದೇವರೇ ಈ ಮಕ್ಕಳನ್ನ ಕಾಪಾಡಿರ್ಬೇಕು. ಈ ಮಕ್ಕಳನ್ನ ನಾನು ಕಾಪಾಡಿ ಇವ್ರಿಗೆ ಎಲ್ಲಿಗೆ ಹೋಗ್ಬೇಕು ನೋಡಿ ಅಲ್ಲಿಗೆ ಅವ್ರನ್ನ ಕಳಿಸ್ಬೇಕು. ಪಾಪ, ತಂದೆ ತಾಯಿನ ಇಬ್ಬರನ್ನೂ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಏ ಹುಡುಗಿ, ಏ ಹುಡುಗಿ, ನಿಲ್ಲಮ್ಮ, ಅಲ್ಲಿ ಹೋಗ್ಬೇಡ, ಬಾಮ್ಮ ಈ ಕಡೆ, ಈ ಕಡೆ ಬಾಮ್ಮ.
ಅವರು ಹೋಗಿ ಕಾರಲ್ಲಿ ಅಪ್ಪ ಅಮ್ಮನ ನೋಡಿದ್ರು ಮಾವಯ್ಯ, ಆದರೆ ಅಪ್ಪ ಅಮ್ಮ ಅದರಲ್ಲಿ ಇರಲೇ ಇಲ್ವಂತೆ. ಅವರು ಕೆಳಗಡೆ ಉಳ್ಕೊಂಡು ಉಳ್ಕೊಂಡು ಹೋಗ್ಬಿಟ್ಟಿದ್ರಂತೆ. ಅವರು ಅವರು ಸಿಗ್ಲೇ ಇಲ್ಲ ಮಾವಯ್ಯ ನಮಗೆ. ಅವ್ರ ಹೆಣ ಕೂಡ ನಮಗೆ ನೋಡೋಕ್ಕಾಗಲಿಲ್ಲ ಮಾವಯ್ಯ. ಅಂಕಲ್ ಅಂಕಲ್, ನಮ್ಮ ಅಪ್ಪ ಅಮ್ಮ ಇದ್ದಾರೆ ಅಂಕಲ್ ಅದರಲ್ಲಿ. ಅಂಕಲ್, ನಮ್ಮ ಅಪ್ಪ ಅಮ್ಮ ಇದ್ರ ಇದ್ದಾರೆ ಅಂಕಲ್, ಅವ್ರನ್ನ ಕಾಪಾಡಿ ಅಂಕಲ್, ನಿಮ್ ಕಾಲ್ ಬೀಳ್ತೀನಿ, ನಿಮ್ ಕಾಲ್ ಬಿಡ್ತೀನಿ, ನಮ್ಮ ಅಪ್ಪ ಅಮ್ಮನ ಕಾಪಾಡಿ ಅಂಕಲ್. ಅಂಕಲ್, ನಮ್ಗೆ ಅವರಿಂದ ಇರೋಕ್ಕಾಗಲ್ಲ, ನಮ್ಗೆ ಯಾರೂ ಇಲ್ಲ ಅಂಕಲ್.
ಹೌದು ಅಂಕಲ್, ನಮಗೆ ನಮ್ಮ ಅಪ್ಪ ಅಮ್ಮ ಇಲ್ಲ ಅಂದರೆ ಯಾರೂ ಇಲ್ಲ. ನಮ್ಗೆ ಅಪ್ಪ ಅಮ್ಮ ಬೇಕು, ಅಪ್ಪ ಅಮ್ಮ ಬೇಕು. ನೋಡಮ್ಮ, ನಾನು ಅದರಲ್ಲಿ ಯಾರಿದ್ದಾರೆ ಅಂತ ನಾನು ನೋಡ್ತೀನಿ. ಅವ್ರು ಅದರಲ್ಲಿ ಏನಾದರೂ ಇದ್ದರೆ ನಾನು ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಉಳಿಸ್ತೀನಿ, ಸರಿನಾ? ನೀವು ಈ ಕಡೆ ನಿಂತ್ಕೊಳ್ಳಿ, ನೀವು ಅಲ್ಲಿಗೆ ಬರಬೇಡಿ, ಸರಿನಾ?
ಸರಿ ಸರಿ ಆಯ್ತು ಅಂಕಲ್. ಅವಾಗ ಅವ್ರು ಹೋಗಿ ಕಾರಲ್ಲಿ ನೋಡ್ತಾ ಇದ್ರು. ನಾನು ಅವ್ರ ಕಾಲಿಗೆ ಬಿದ್ದು ಬೇಡ್ಕೊಂಡೆ ಮಾವಯ್ಯ. ಅವರು ಹೋಗಿ ಹುಡುಕ್ತಾ ಇದ್ರು, ಆದ್ರೆ ಅದ್ರಲ್ಲಿ ಅಪ್ಪ ಅಮ್ಮ ಇರಲೇ ಇಲ್ಲ ಮಾವಯ್ಯ.
ಹೇ ಪುಟ್ಟ, ಇದರಲ್ಲಿ ಯಾರೂ ಇಲ್ಲ. ನೀವು ನೋಡಿದ್ರೆ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇದ್ರಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಒಬ್ರು ಇಲ್ಲ. ಬೇಕಿದ್ರೆ ಬಂದು ನೋಡು. ಅಮ್ಮ ಅಪ್ಪ ನಂಗೆ ಬೇಕು, ನಂಗೆ ಅಪ್ಪ ಅಮ್ಮ ಬೇಕು, ನಂಗೆ ಬೇಕು ಅಕ್ಕ. ಅದರಲ್ಲಿ ಇದ್ರಲ್ಲ ಅಕ್ಕ, ಅಪ್ಪ ಅಮ್ಮ ಬೇಕು ಅಕ್ಕ, ಕರ್ಕೊಂಡ್ ಬಾ ಅಕ್ಕ, ಹೋಗು ಅಕ್ಕ.
ಅಯ್ಯೋ, ಇದ್ರಲ್ಲಿ ಇದ್ರು ಅಂಕಲ್, ನಮ್ಮಪ್ಪ ಅಮ್ಮ, ನಾನು, ನಮ್ಮ ತಮ್ಮ ಎಲ್ಲರೂ ಕಾರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ವಿ. ಅವಾಗ ಒಂದು ಲಾರಿ ಬಂದು ಕೂತ್ಬಿಡ್ತು ಅಂಕಲ್. ನಾವು ನಮ್ಮ ಅಮ್ಮ ಅಮ್ಮ ಅಪ್ಪ ಆ ಕಡೆ ತಪ್ಪಿದ್ರು, ನಾವು ಹೊರಗಡೆ ಸಿಗಿದ್ವಿ, ನಾವು ಉಳ್ಕೊಂಡ್ವಿ. ಅಮ್ಮ ಅಪ್ಪ ಬೇಕು ಅಂಕಲ್, ನಮ್ಗೆ ಯಾರು ಇಲ್ಲ ಅಂಕಲ್.
ಅಯ್ಯೋ ಪಾಪ, ಎಷ್ಟೊಂದು ಅಳ್ತಾ ಇದ್ದಾರೆ. ಏನಪ್ಪ ಮಾಡೋದು? ಇದ್ರಲ್ಲಿ ನೋಡಿದ್ರೆ ಯಾರೂ ಇಲ್ಲ. ನಾನು ಇವಾಗ ಏನು ಮಾಡಲಿ? ಈ ಹುಡುಗರನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಗ್ಲಾ? ನನ್ನ ಮನೆಗೆ ಹೋದ್ರೆ ನನ್ನ ಹೆಂಡತಿ ಸುಮ್ಮನೆ ಇರ್ತಾಳ? ಮೊದಲೇ ಚಾಂಡಾಳಿ ಅವಳು, ಮೊದಲೇ ನನ್ನ ಮೇಲೆ ಅನುಮಾನ ಪಡ್ತಾಳೆ. ಅದರಲ್ಲಿ ಈ ಹುಡುಗರನ್ನ ನನ್ನ ಮನೆಗೆ ಕರ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ. ಇವ್ರಿಗೆ ಯಾರಾದರೂ ರಿಲೇಟಿವ್ ಇದ್ದಾರನ್ನ ಕೇಳಬೇಕು. ಇದ್ರೆ ಇವ್ರನ್ನ ಬಸ್ಸಿಗೆ ಹತ್ತಿಸಿ ಅಲ್ಲಿಗಾದ್ರೂ ಕಳಿಸ್ಬೇಕು. ಪಾಪ, ನೋಡೋಕ್ಕಾಗ್ತಾ ಇಲ್ಲ. ತಂದೆ ತಾಯಿ ಕಳ್ಕೊಂಡಿರೋ ಅನಾಥ ಮಕ್ಕಳಾಗಿದ್ದಾರೆ. ಆಶ್ರಮಕ್ಕೆ ಸೇರ್ಬೇಕು ಬೇಕು ಅನ್ಕೊಂಡ್ರೆ ನನ್ನ ಹೆಸರು ನಂಬರು ಎಲ್ಲ ಬರೆಸ್ಬೇಕು. ಅದಕ್ಕೆ ಯಾರಾದರೂ ಇದ್ದಾರನ್ನ ಕೇಳ್ಕೊಂಡು ಆ, ಅಲ್ಲಿ ಅವ್ರನ್ನ ಬಸ್ ಹತ್ತಿಸಿ ಕಳಿಸಿಟ್ಟಾಯ್ತು. ನೋಡಮ್ಮ ಪುಟ್ಟಿ, ನಿಮ್ಮ ರಿಲೇಟಿವ್ ಯಾರಾದರೂ ಇದ್ದಾರಾ? ಯಾರಾದರೂ ಇದ್ದರೆ ಹೇಳು, ನಾನು ನಿಮ್ಮನ್ನ ಬಸ್ ಹತ್ತಿಸ್ತೀನಿ, ನೀವು ಅಲ್ಲಿಗೆ ಹೋಗುವಂತ್ರೆ. ಯಾರಾದರೂ ಇದ್ದಾರಾ?
ನಮ್ಗೆ ಯಾರು ಇಲ್ಲ ಅಂಕಲ್, ನಮ್ಮ ಅಪ್ಪ ಅಮ್ಮ ನಾವು ಅಷ್ಟೇ, ನಮ್ಗೆ ಯಾರು ಗೊತ್ತಿಲ್ಲ. ನಮಗೆ ಅಪ್ಪ ಅಮ್ಮ ಬೇಕು.
ನನಗೂ ಬೇಕು ಅಪ್ಪ, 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 ಅಮ್ಮ, ಅಮ್ಮ, ನನ್ ಬಿಟ್ಟು ಹೋದಿ ಅಮ್ಮ. ನಂಗೆ ಯಾರಮ್ಮ ಊಟ ಮಾಡಿಸ್ತಾರೆ ಅಮ್ಮ? ನನಗೆ ಯಾರಮ್ಮ ಹಾಡ ಹಾಡಿ ಮಲಗಿಸ್ತಾರೆ ಅಮ್ಮ? ಅಯ್ಯೋ ದೇವ್ರೆ, ಯಾಕಪ್ಪ ಈ ಮಗಳಿಗೆ ಇಂಥ ನರಕನ ತೋರಿಸ್ತಾ ಇದೀಯಾ? ಯಾಕಪ್ಪ ಈ ವಯಸ್ಸಿಗೆ ಅವ್ರನ್ನ ಅನಾಥನ್ ಮಾಡಿಬಿಟ್ಟೆ? ಅಯ್ಯೋ ದೇವ್ರೆ, ನಿನಗೆ ಕರುಣೆ ಅನ್ನೋದೇ ಇಲ್ವಾ?
ಯವ್ವ, ನಿಮ್ಮ ಕಷ್ಟ ನೋಡಿ ನನ್ನ ಕಣ್ಣಾಗ, ನಿಮ್ಮ ಅತ್ತೆ ಕಣ್ಣಾಗ ನೀರು ಧಾರಾಕಾರವಾಗಿ ಹರಿಯಾತ. ಯವ್ವ, ಎಷ್ಟರ ಕಷ್ಟ ಅನುಭವಿಸಿರ ನನ್ನ ಮಕ್ಕಳ.
ಅಂಕಲ್ಲೇ ಮಾವಯ್ಯ ನಮ್ಮನ್ನ ಬಸ್ ಹಚ್ಚಿದ್ದು. ಪಾಪ ಅಂಕಲು ಅವರು ನಮಗೆ ತಿನ್ನೋ ಕುಡ್ಸಿ ಆಮೇಲೆ ಹೋದರು. ಆದರೆ ಆ ಬಸ್ಸಲ್ಲಿ ದುಡ್ಡು ಕೇಳಿದ್ರು, ನಮಗೆ ದುಡ್ಡೇ ಇರಲಿಲ್ಲ. ಅವ್ರು ನಮ್ಮನ್ನು ಕೆಳಗಿಳಿಸಿದ್ರು. ಮತ್ತೆ ಅಂಕಲ್ಲೇ ಅವ್ರಿಗೆ ದುಡ್ಡು ಕೊಟ್ಟು ನಮ್ಮನ್ನ ಬಸ್ ಹತ್ತಿಸಿ ಇಲ್ಲಿವರೆಗೂ ಕಳಿಸಿದ್ರು. ಇಲ್ಲಿ ನಮಗೆ ನಿಮ್ಮನೆ ಮೂರು ದಿನ ಆದರೂ ಸಿಗಲೇ ಇಲ್ಲ. ಹುಡುಕಿ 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 ಸಾಕಾಯ್ತು ಮಾವಯ್ಯ. ಅಕ್ಕ ನಾನು ಮೂರು ದಿನದಿಂದ ಉಪವಾಸನೇ ಇದ್ವಿ. ಅಕ್ಕ ಅಲ್ಲಿ ಯಾರ ಮನೇಲಿ ಕೆಲಸ ಮಾಡಿ ಊಟ ಇಸ್ಕೊಂಬಂದು ಕೊಟ್ಲು. ಆದರೆ ಅವರು ನನ್ಗೊಬ್ಬನಿಗೆ ಕೊಟ್ಟಿದ್ರು, ಪಾಪ ಅಕ್ಕನಿಗೆ ಕೊಟ್ಟಿದ್ದೇ ಇಲ್ಲ.
ಅಯ್ಯೋ ರೀ, ಎಷ್ಟು ಕಷ್ಟ ಅನುಭವಿಸ್ಯಾವ್ರಿ ಮಕ್ಕಳು. ಇವ್ರ ಕಷ್ಟ ಕೇಳಿ ನನ್ನ ಕಣ್ಣಾಗ ನೀರು ಸೂರಾದವ್ರಿ. ಇಂಥ ದೇವರು ಇಂಥ ಮಕ್ಕಳು ಎಂಥ ಶಿಕ್ಷೆ ಕೊಡಬಾರ್ದಾಗಿತ್ರಿ. ಪಾಪ ರೀ, ಪಾಪ.